BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಅನ್ನದಾನ ನಾವು ಆ, ಇವತ್ತಿಲ್ಲ, ಎವ್ರಿ ಮಂತು ನಾವು ಒಂದ್ಸಲಿ ಎವ್ರ ನಮ್ಮ ಮೂರು ಶೋರೂಮ್ ಇದೆ, ಎಲ್ಲ ಕಡೆ ಒಂದು ಮಾಡೇ ಮಾಡ್ತೀವಿ. ಪ್ಲಸ್ ಇವತ್ತು ನಮ್ಮ ನಮ್ಮ ನಾಯಕರು ನಮ್ಮ ಪ್ರಿಯಕೃಷ್ಣ ಅವ್ರದ್ದು ಜನ್ಮದ ದಿವಸ. ಸೊ ಅದು ಇನ್ನೂ ಡಬಲ್ ಖುಷಿ ನಮಗೆ. ಅನ್ನದಾನ ಮಾಡಿ ನಮಗೆ ಇರೋವ್ರಿಗೆ ಸ್ವಲ್ಪ ಅನ್ನದಾನ ಮಾಡಿದ್ರೆ ಮಹಾದಾನ ಅಂತ ಅಂತಾರೆ. ಅದನ್ನು ನಾವು ಮಾಡಿ ಸ್ವಲ್ಪ ನಮ್ಮ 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 ಕರ್ಮಕಾಂಡ ಮಾಡ್ತಾಯಿದ್ದೀವಿ ನಾವು ಅಷ್ಟೇ, ಬೇರೆ ಇಲ್ಲ. ದೇವ್ರು ಕೊಟ್ಟಿದ್ರು ದೇವ್ರು ಕೊಡ್ತಾಯಿದ್ದೀವಿ ಅಷ್ಟೇ, ಎಲ್ಲರೂ ಕೊಡ್ತಾಯಿದ್ದೀವಿ ಅಷ್ಟೇ. ಸೊ ಇದು ನಮಗೆ ಇವತ್ತು ಭಾಳದ ಖುಷಿ ದಿವಸ ಇವತ್ತು. ಆ, ಇನ್ನೊಂದು ಅವರು ಮುಂದೆನೂ ಸ್ವಲ್ಪ ಅವರು ಮಿನಿಸ್ಟರ್ ಆಗಲಿ ಅಂತ ನಮ್ಮ ಭಾವನೆ, ದೇವರು ಕಟ್ತಾ ಇದ್ದೀವಿ. ಪ್ಲಸ್ ಅವರು ಈ ಸಲ ಡಿಕ್ಲೇರ್ ಮಾಡಿದ್ದಾರೆ ಬರ್ಡೇ ಮಾಡ ಮಾಡಲ್ಲ ಅಂತ. ಯಾಕಂದರೆ ಅಲ್ಲಿ ಪುಲ್ಮಾ ಪುಲ್ವಾಮಾದಲ್ಲಿ ಆಗಿ ಆಗಿದ್ದು ಅಟ್ಯಾಕಲ್ಲಿ ಅವರು ಸ್ವಲ್ಪ ನೋವು ಜಾಸ್ತಿ ಆಗಿದೆ. ಅದರಿಂದ ಅವರು ಇಲ್ಲಿ ಇವತ್ತು ಬೆಂಗಳೂರು ಇಲ್ಲ, ಬಟ್ ಅವ್ರ ಪ್ರಕಾರ ನಾವು ಇವತ್ತು ಬರ್ಡೇ ನಮ್ಮ ಅವ್ರು ಮಾಡ್ತಾಯಿದ್ದೀವಿ ಇಲ್ಲಿ ನಾವು. Thank you.
ಅಂತ ಪ್ರಿಯಾಕೃಷ್ಣ ಅವರು ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೋತಾ ಇದ್ದಾರೆ. ಆದ್ರೂ ಇವತ್ತು ನೋಡಿದ ಗೋವಿಂದರಾಜನಗರ ಆಗ್ಬೋದು, ವಿಜಯನಗರ ಆಗ್ಬೋದು, ಕ್ಷೇತ್ರದಲ್ಲಿ ಎಲ್ಲ ಜನ ಹುಮ್ಮಸ್ಸಿನಲ್ಲಿ ಇವತ್ತು ಅವರು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವ್ರು ಮಾಡೋ ಕೆಲಸ, ಅವ್ರ ಅನ್ನದಾನ ಆಗ್ಬೋದು, ಯಾವ ದಾನ ಧರ್ಮಗಳಲ್ಲಿ ಅವ್ರು ಯಾವತ್ತೂ ಬೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಮಂತ್ರಿಗಳ, ಎಮ್ ಎಲ್ ಎಗಳೇ ಎತ್ತಿದ ಕೈ ದಾನ ಧರ್ಮ ಮಾಡೋದ್ರಲ್ಲಿ ಆಗಲಿ, ಯಾವುದೇ ದೇವಸ್ಥಾನ ಪ್ರತಿಯೊಂದು ನಿತ್ಯ ಅನ್ನ ಅನ್ನ ನಾವು ಇವತ್ತು ಅವ್ರು ಬಂದು ಬರ್ತಡೇ ಅಂತ ಇವತ್ತು ಅನ್ನದಾನ ಮಾಡ್ತಾಯಿದ್ದೀವಿ. ಅವ್ರು ಬೆಳಗ್ಗೆ ಅವ್ರ ಮನೆಯಲ್ಲಿ ಡೈಲಿ ಅನ್ನದಾನ ಮಾಡ್ತಾರೆ. ಇವತ್ತು ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದೆ ನಮ್ಮ ರಾಜ್ಯಕ್ಕೆ ಒಳ್ಳೆ ಮಂತ್ರಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತೇನೆ.
ಅವ್ರ ಹತ್ರ ಮನೆಗೆ ಹೋದರೆ ಯಾರು ಖಾಲಿ ಬರಲ್ಲ ಸರ್, ಎಲ್ಲರಿಗೂ ಗೊತ್ತದು. ಅವ್ರ ಮನೆಗೆ ಯಾರು ಹೋದರೆ ಅವರು ಯಾರು ಖಾಲಿ ಕಳ್ಸಲ್ಲ.
ಅಧಿಕಾರ ಸ್ವೇಚ್ಛಾಚಾರದ ವೇದಿಕೆಯಲ್ಲ, ಸೇವೆಯ ಕರ್ಮಭೂಮಿ ಅಂತಾರೆ ಗಾಂಧೀಜಿ. ಇಂಥವ್ರಿಗೆ ಸಿಕ್ಕಿದ್ರೆ ಈಗಾಗಲೇ ಎಲ್ಲವನ್ನ ಅದನ್ನು ಮೀರಿ ಬೆಳೆದಿರೋರು, ಅಧಿಕಾರ ಅದರ ಅಂತಸ್ತು ಐಶ್ವರ್ಯವನ್ನು ಮೀರಿ ಬೆಳೆದಿರೋರ ಕೈಲಿ ಅಧಿಕಾರ ಸಿಕ್ಕಿದ್ರೆ ಸಮಾಜಮುಖಿ ಹಾಗೂ ಲೋಕೋತ್ತರ ಕೆಲಸಗಳಾಯ್ತವೆ. ಯುವಶಕ್ತಿಯಾಗಿರೋದ್ರಿಂದ ಇಂಥವ್ರಿಗೆ ಅಧಿಕಾರ ಸಿಕ್ಕಿದ್ರೆ ಸಮಾಜಮುಖಿಯಾದ ಲೋಕೋತ್ತರವಾದ ಒಳ್ಳೆ ಕೆಲಸಗಳಾಗ್ತವೆ. ಆ ಮೂಲಕ ಸಮಾಜ ಮತ್ತು ಸರ್ಕಾರಕ್ಕೆ ಒಂದು ಗೌರವ ಬರುತ್ತೆ ಅಂತೇಳಿ ನಾನು ಆಶಿಸ್ತೇನೆ.